ಶ್ರೀಯುತ ವಿಶ್ವೇಶ್ವರ ಹೆಗಡೆ ಕಾಗೇರಿ ಮಾನ್ಯ ಸಂಸದರು ಇವರ ವೈಚಾರಿಕ ನುಡಿಗಳಿಗಾಗಿ ಈ ವೇದಿಕೆ ಪರಮ ಪೂಜ್ಯ ಸ್ವಾಮೀಜಿಯವರ ಕಮಲಗಳಲ್ಲಿ ನನ್ನ ನಮಸ್ಕಾರಗಳನ್ನು ಮಾಡ್ತಾ ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯರೇ ಸಭೆಯಲ್ಲಿ ಸೇರಿರುವಂತಹ ಎಲ್ಲ ಆತ್ಮೀಯ ಬಂಧುಗಳೇ ತಾಯಂದಿರೆ ಮಾಧ್ಯಮದ ಸ್ನೇಹಿತರೆ ಇನ್ನೇನು ಕೆಲವೇ ನಿಮಿಷದಲ್ಲಿ ಪೂಜ್ಯ ಸ್ವಾಮೀಜಿಯವರ ಆಶೀರ್ವಚನ ಪ್ರಾರಂಭ ಆಗ್ತಾ ಇದೆ ನಾವೆಲ್ಲರೂ ಬಹಳ ಕಾತರದಿಂದ ಸ್ವಾಮೀಜಿಯವರ ಆಶೀರ್ವಚನದಲ್ಲಿ ಭಾಗಿಯಾಗೋದಕ್ಕೆ ಕಾತರರಾಗಿದ್ದೇವೆ ಈ ಸಂದರ್ಭದಲ್ಲಿ ನಾನು ನಮ್ಮ ಮಾಜಿ ಪ್ರಧಾನಿಗಳಾದಂತಹ ಡಾಕ್ಟರ್ ಮನಮೋಹನ್ ಸಿಂಗ್ಜಿಯವರ ನಿಧನಕ್ಕೆ ನನ್ನ ಶ್ರದ್ಧಾಂಜಲಿಯನ್ನು ನುಡಿ ನಮನವನ್ನು ನಾನು ಸಲ್ಲಿಸ್ತಾ ಇದ್ದೇನೆ ಈ ದೇಶದ ಪ್ರಧಾನಮಂತ್ರಿಯಾಗಿ ಇನ್ನೂ ಹತ್ತಾರು ಜವಾಬ್ದಾರಿಗಳನ್ನು ಸರ್ಕಾರದ ಆಡಳಿತ ವ್ಯವಸ್ಥೆಯಲ್ಲಿ ಇದ್ದು ಸಮರ್ಥವಾಗಿ ಮುನ್ನಡೆಸಿದಂಥವರು ಮನಮೋಹನ್ ಸಿಂಗ್ ಅವರು ಅವರ ವಯೋಸಹಜವಾದಂತಹ ಕಾರಣದಿಂದ ಅವರು ಸ್ವರ್ಗಸ್ಥರಾಗಿದ್ದಾರೆ ಈ ಸಮ್ಮೇಳನದ ಮೂಲಕ ನಾವು ಅವರಿಗೆ ಶ್ರದ್ಧಾಂಜಲಿಯನ್ನು ಮತ್ತೆ ಮತ್ತೆ ಸಲ್ಲಿಸೋದಕ್ಕೆ ನಾನು ಬಯಸ್ತಾ ಇದ್ದೇನೆ ನಾನು ನಿಂಗಳ ಸಂತಿಗೆ ಮತ್ತೆ ಮಾತಾಡೋ ಇದ್ದೆ ಯಾಕೆಂದರೆ ಮೂರೂ ದಿನ ಇರ್ತಿ ಇಲ್ಲಿ ಹಾಗಾಗಿ ಕಡೆ ಕಡೆಗೆ ನಿಂಗಳತ್ರ ಮ ಬೇರೆ ಬೇರೆ ಮಾತೆಲ್ಲ ಮಾತುಕತೆ ಮಾಡ್ತಿ ಆದರೆ ನಾನು ನಿಂಗಕ್ಕೆ ಎಲ್ಲ ಅಭಿನಂದಿಸ್ಲೇಬೇಕು ಊರಲ್ಲಿ ಎಂಥ ಆತು ಇವತ್ತು ಕೆಲಸ ಎಂತ ಆತಳಿ ನಿಂಗೆ ಏನೂ ತಲೆ ಕೆಳಿಸಿ ಹೇಳದೆ ಹವ್ಯಕ ಮಹಾಸಭೆಯ ಸಹಸ್ರ ಚಂದ್ರ ದರ್ಶನದ ಕಾರ್ಯಕ್ರಮಕ್ಕೆ ನಾವೆಲ್ಲ ಇರೋವಳು ಬಂದಿದ್ದಕ್ಕೆ ನಿಗಕ್ಕೆ ಎಲ್ಲರಿಗೂ ಪ್ರೀತಿಪೂರ್ವಕವಾಗಿ ಅಭಿನಂದನೆಯನ್ನು ಸಲ್ಲಿಸ್ತೀನಿ ಸಮಯ ಮಾಡ್ಕೊಂಡು ಬರೋವೋಳಿ ನಿಗಕ್ಕಿಗೆ ಆ ಇಷ್ಟೇ ಜಾಗೃತವಾಗಪ್ಲೆ ಕಾರಣ ಅಂದರೆ ಹವ್ಯಕ ಮಹಾಸಭೆಯ ಅಧ್ಯಕ್ಷರು ಗಿರಿಧಾರ್ ಕಜಿಯವರು ಮತ್ತು ಅವರ ತಂಡ ಅವು ಹಳ್ಳಿ ಹಳ್ಳಿಗೆ ಬಂದು ಊರೂರಿಗೆ ಬಂದು ನಾವೆಲ್ಲ ಬರೋವೋ ಹೇಳಿ ನಮ್ಮನ್ನು ಪ್ರೇರೇಪಣೆಗೊಳಿಸಿದ್ದಕ್ಕೆ ನಾವೆಲ್ಲ ಇಲ್ಲಿ ಬಪ್ಲೋ ಅವಕಾಶ ಆಯ್ತು ನಿಗಾವ ಇಲ್ಲಿ ಬಂದು ನೋಡ್ತಾ ಇದ್ದಿ ಅಂತೆಂತ ಇದ್ದು ಹೇಳಿ ಗೋಶಾಲೆಯಿಂದ ಹಿಡಿದು ಪಾಕ್ಶಾಲೆಯಿಂದ ಹಿಡಿದು ಪುಸ್ತಕ ಭಂಡಾರದಿಂದ ಹಿಡಿದು ಶಂಕರಾಚಾರ್ಯರ ವಿಶೇಷವಾದಂತಹದ ಪುಸ್ತಕ ಮಳಿಗೆಯಿಂದ ಹಿಡಿದು ಅಲ್ಲಿ ಯಜ್ಞ ಹವನದಿಂದ ಆಲೆಮನೆಯಿಂದ ಹಿಡಿದು ನಮ್ಮೂರಲ್ಲಿ ಇದ್ದಂಥದ್ದು ಇಲ್ಲೂ ಇದ್ದು ಆ ನಮ್ಮನೇ ಒಂದು ವ್ಯವಸ್ಥೆಯನ್ನು ಅದ್ಭುತವಾಗಿ ಸಹಸ್ರಾರು ಕಾರ್ಯಕರ್ತರ ಪರಿಶ್ರಮದಿಂದ ಇಲ್ಲಿ ಆಗಿದ್ದನ್ನು ನಾವೆಲ್ಲ ನೋಡ್ತಾ ಇದ್ದಾಯಿ ಇದನ್ನು ಎಂತಕ್ಕೆ ನೆನಪು ಮಾಡಿದೆ ಅಂದರೆ ನಿಂಗವು ಇವತ್ತು ಯಾರು ಬಂಜುಲಿಯಲ್ಲಿ ಅವಕ್ಕೆ ಬೊಪ್ಪಂಗೆ ಹೇಳವು ನಾಳೆ ಯಾರು ಬಂದು ಮತ್ತು ಈ ಕಡೆ ಹೇಳಿ ಹೇಳಿ ಅನಿಯ ಅವಕ್ಕೆ ಹೇಳಿ ಅವಕ್ಕೆ ಬೊಪ್ಪಂಗೆ ಒಂದು ಪ್ರೋತ್ಸಾಹ ಕೊಡೋವು ಎಲ್ಲವ ಹೇಳಿ ನಾನು ಹೇಳಲಿ ಈ ಮಾತನ್ನು ಹೇಳಿದೆ ನಿಜವಾಗಿ ಅದ್ಭುತವಾಗಿ ಸಂಘಟನೆಯನ್ನು ಹವ್ಯಕ ಮಹಾಸಭೆಯ ಎಲ್ಲ ಪ್ರಮುಖರು ನಮ್ಮ ಕಾರ್ಯಕರ್ತರ ತಂಡ ಎಲ್ಲ ಅದ್ಭುತವಾಗಿ ಸಂಘಟಿಸಿದ್ದು ಇದನ್ನು ನಾವು ಸಂತೋಷದಿಂದ ಇದರೊಳಗೆ ಭಾಗಿಯಾಗವು ಸಂತೋಷದಿಂದ ಭಾಗಿಯಾಗವು ಅದರ ಜೊತೆಯಲ್ಲಿ ಜವಾಬ್ದಾರಿಯುತವಾಗಿಯೂ ಭಾಗಿಯಾಗವು ನಮ್ಮ ಜವಾಬ್ದಾರಿಯೂ ಕಾಣವು ಆ ಸಂತೋಷವೂ ಕಾಣವು ನಮ್ಮ ಸಂಘಟನೆ ಬಲಗೊಳ್ಳವು ಎಲ್ಲ ಸಮಾಜವೂ ಸಂಘಟಿತವಾಗವು ಎಲ್ಲ ಸಮಾಜಕ್ಕೂ ಮೇಲ್ಪಂಕ್ತಿಯ ಸಂಘಟನೆ ನಮ್ಮ ಹವ್ಯಕ ಸಮಾಜದ್ದು ಅಂತ ಹೇಳಿಸ್ಕೊಂಬಂಥ ಒಂದು ಪ್ರಯತ್ನ ಅದು ನಮ್ದಾಗವು ಹಾಗಾಗಿ ನಾವು ಮೇಲ್ಪಂಕ್ತಿಯಲ್ಲಿಪ್ಪಂತಹ ಒಂದು ಸಮಾಜದ ಒಬ್ಬ ಜವಾಬ್ದಾರಿಯುತವಾದಂಥ ವ್ಯಕ್ತಿ ಹೇಳುವಂಥ ಭಾವನೆ ಜಾಗೃತ ಆದರೆ ಸಮಾಜವನ್ನು ಸಂಘಟಿಸೋದ್ರ ಜೊತೆಯಲ್ಲಿ ಈ ರಾಷ್ಟ್ರದ ನಮ್ಮ ಸನಾತನ ಹಿಂದೂ ಧರ್ಮದ ರಕ್ಷಣೆಯಲ್ಲಿಯೂ ನಮ್ಮನ್ನು ನಾವು ಬಲವಾಗಿ ತೊಡಸ್ಕೊಂಬಲೇ ಅವಕಾಶ ಆಗ್ತು ಹಾಗಾಗಿ ನಾವು ನಮ್ಮ ಜವಾಬ್ದಾರಿಯನ್ನು ಹೆಚ್ಚು ಕೇಳ್ತಾ ಈ ಸಮಾವೇಶದಲ್ಲಿ ಭಾಗ್ಯಪ್ಪನ ಅಂತ ನಾನು ಹೇಳ್ತಾ ನಮ್ಮ ಮುಂದೆ ಸವಾಲುಗಳು ರಾಶಿ ಇದ್ದು ನಾನು ಸವಾಲನ್ನು ನೆನಪಿಸಿದರೆ ಮತ್ತೆ ನಿಂಗಕ್ಕಿಗೆ ಊರ್ಬದಿಗೆಲ್ಲ ನೆನಪಾಗ್ತು ಆದರೆ ಆ ಸವಾಲನ್ನೆಲ್ಲ ಮೀರಿಯೂ ಸಹ ನಮ್ಮ ಪೂರ್ವಜರು ಆ ಮೇಲ್ಪಂಕ್ತಿಯ ಆದರ್ಶದ ಜೀವನವನ್ನೇ ಮಾಡಿದ್ದ ಹಾಗಾಗಿ ಸಮಸ್ಯೆಗಳು ಸವಾಲುಗಳು ಸದಾ ಕಾಲದಲ್ಲೂ ಇದ್ದೇ ಇರ್ತು ಆದರೆ ಅದೆಲ್ಲವನ್ನೂ ಮೀರಿರುವಂತಹ ಜ್ಞಾನಾರ್ಜನೆಯ ಆ ಮೂಲಕ ಸೃಷ್ಟಿಯ ಸತ್ಯದ ಜೊತೆಯಲ್ಲಿ ಒಂದಾಗುವಂತಹ ಸಂಕಲ್ಪವನ್ನು ನಾವು ಮಾಡೋ ಅದು ನಮ್ಮ ಗಾಯತ್ರಿ ಮಂತ್ರದ ವಿಶೇಷ ಅದೇ ಉಪದೇಶದ ಮಹತ್ವ ಹಾಗಾಗಿ ನಾವು ಸಮಸ್ಯೆಗಳ ಸುಳಿಯಲ್ಲಿ ಸಿಕ್ಕ ಹಾಕ್ಕೊಳ್ಳದೆ ಸಮಸ್ಯೆಗಳನ್ನು ಎದುರಿಸ್ತಾ ಮುನ್ನಡೆದು ನಾವು ನಮ್ಮ ಮೋಕ್ಷ ಸಾಧನೆಗೆ ಬೇಕಾದಂತಹ ನಮ್ಮ ಜೀವನದ ಸಾರ್ಥಕತೆಗೆ ಬೇಕಾದಂತಹ ಒಂದು ಪ್ರಯತ್ನವನ್ನು ಈ ರೀತಿಯ ಸಮಾವೇಶದಲ್ಲಿ ಇನ್ನಷ್ಟು ಹೆಚ್ಚು ಪ್ರೇರಣೆಯನ್ನು ಪಡೆದು ಮುಂದೆ ನಾವು ನಡೆಸೋ ಅಂತ ಹೇಳ್ತಾ ನನಗೆ ಪುತ್ತೂರಿನ ಮೊದಲ ವಿಶ್ವ ಹವ್ಯಕ ಸಮ್ಮೇಳನದಲ್ಲೂ ಭಾಗಿಯಾಗಂಥ ಅವಕಾಶ ಬಂದಿತ್ತು ನಾನು ಎರಡನೇ ಸಮ್ಮೇಳನದಲ್ಲಿ ಇದೇ ಅರಮನೆ ಮೈದಾನದಲ್ಲಿ ನಡೆದಂಥ ಸಮ್ಮೇಳನದಲ್ಲೂ ಭಾಗಿಯಾಗ ಅವಕಾಶ ಬಂದಿತ್ತು ಈಗ ಮೂರನೇ ಸಮ್ಮೇಳನದಲ್ಲೂ ಭಾಗಿಯಾಗಂಬಂಥ ಅವಕಾಶ ಬಂದಿದ್ದಕ್ಕೆ ನಿಂಗವೇ ಕಾರಣ ನಾನು ನಿಂಗಳನ್ನು ಮತ್ತೆ ಮತ್ತೆ ಅಭಿನಂದನೆಯನ್ನು ಸಲ್ಲಿಸ್ತೀನಿ ನಿಂಗಕ್ಕಿಗೆ ಕೊನೆಯಲ್ಲಿ ಒಂದು ವಿಷಯವನ್ನು ಹೇಳಿ ನನ್ನ ಮಾತು ಮುಗಿಸ್ತೀನಿ ನಿಗಕ್ಕಿಗೆ ನಾನು ಅಭಿನಂದಿಸ್ತೀನಿ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದಿಂದ ಕ್ಷೇತ್ರದ ಜನತೆಯ ನಿಂಗಳೆಲ್ಲರ ಪ್ರೀತಿ ವಿಶ್ವಾಸದ ಕಾರಣದಿಂದ ಇಡೀ ರಾಜ್ಯದಲ್ಲಿ ಇಪ್ಪತ್ತೆಂಟು ಕ್ಷೇತ್ರದಲ್ಲಿ ಮೊದಲನೇ ಕ್ಷೇತ್ರ ಅತಿ ಹೆಚ್ಚು ಮತ ತೆಗೆದುಕೊಂಡು ಗೆದ್ದ ಕ್ಷೇತ್ರ ಅದು ಉತ್ತರ ಕನ್ನಡ ಜಿಲ್ಲೆಯ ಕ್ಷೇತ್ರ ಹೇಳ ಹೆಗ್ಗಳಿಕೆಗೆ ಪಾತ್ರವಾದಂಥ ಕ್ಷೇತ್ರ ಹಾಗಾಗಿ ಆ ಕ್ಷೇತ್ರದ ಪ್ರತಿನಿಧಿಯಾಗಿಯೂ ಸಹ ಇವತ್ತು ನಿಗಕ್ಕಿ ಒಂದು ಅಭಿನಂದನೆಯನ್ನು ಸಲ್ಲಿಸುವಂಥ ಅವಕಾಶ ಮುಂದೆ ಯಾವುದೇ ರೀತಿಯ ಸಂಘಟನೆಯ ಚಟುವಟಿಕೆಯಲ್ಲಿ ನಾವೆಲ್ಲ ಒಟ್ಟಾಗಿ ಒಂದಾಗಿ ತೊಡಕೊಳ್ತಾ ನಮ್ಮ ಸಂಸ್ಕೃತಿಯ ರಕ್ಷಣೆಯಲ್ಲಿ ನಮ್ಮ ಸನಾತನ ಹಿಂದೂ ಧರ್ಮದ ರಕ್ಷಣೆಯಲ್ಲಿ ನಮ್ಮನ್ನು ಪೂರ್ಣ ತೊಡಸ್ಕೊಂಡ್ಮನ ಯಾವುದೇ ಸವಾಲು ಬಂದರೂ ನಾವೆಲ್ಲ ಒಟ್ಟಾಗಿ ಒಂದಾಗಿ ಈ ದೇಶದ ಜನ ಅದನ್ನು ಎದುರಿಸುವಂಥ ಸಂಕಲ್ಪವನ್ನು ನಾವು ಮಾಡೋಣ ಅನ್ನುವಂಥ ಮಾತನ್ನು ನಿಂಗಳ ಜೊತೆಯಲ್ಲಿ ಹಂಚ್ಕೊಳ್ತಾ ನಾನು ಇನ್ನೂ ನಾಳೆ ನಾಡಿದೂ ಗೌರವಾಧ್ಯಕ್ಷನಾಗಿ ಈ ಸಮ್ಮೇಳನದಲ್ಲಿ ನಾನು ನಿಂಗಳ ಸಂತಿಗೆ ಇದ್ದೇ ಇರ್ತಿ ಅಂತ ಹೇಳ್ತಾ ಶುಭ ಕೋರಿ ನನ್ನ ಮಾತು ಮುಗಿಸ್ತೇನೆ ಬಪ್ಲು ಹೇಳೋದು ಮರೆಯಡಿ ಯಾರು ಬಂಜುಲೆ ಫೋನ್ ಮಾಡಿ ನಮಸ್ಕಾರ ವಿಶ್ವ ಹವ್ಯಕ ಸಮ್ಮೇಳನದ ಗೌರವಾಧ್ಯಕ್ಷ ಸ್ಥಾನದಿಂದ ಮಾತನಾಡಿದಂತಹ ಶ್ರೀಯುತ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರಿಗೆ ಧನ್ಯವಾದಗಳು